ತಾವು ಕೆ ಡಿ ಪಿ ಸಭೆಗೆ ಬರ್ತೀರಿ. ಕೆ ಡಿ ಪಿ ಸಭೆಗೆ ಇಪ್ಪತ್ತು ಜನ ಅಧಿಕಾರಿಗಳು ಬಂದರೂ ಕೂಡ ಐದು ನಿಮಿಷ ಲೇಟ್ ಆಯ್ತು ಅಂತ ಓಡ್ ಹೋಗ್ತೀರಿ. ಅವತ್ತು ನೀವು ಕೆ ಡಿ ಪಿ ಸಭೆಯಲ್ಲಿ ತಿಂದು ಚರ್ಚೆ ಮಾಡ್ಬೋದಾಗಿತ್ತಲ್ಲ. ಹಲವಾರು ಇಲಾಖೆಯ ಸಮಸ್ಯೆಗಳಿದೆ, ಇನ್ಕ್ಲೂಡಿಂಗ್ ತಹಸೀಲ್ದಾರ್ ಅವರ ಸಮಸ್ಯೆಯೂ ಕೂಡ ಇದೆ. ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ನೋಡ್ಬೋದಾಗಿತ್ತು. ಬರುವಂಥದ್ದು ಮಳೆಗಾಲ, ಎಷ್ಟೊಂದು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು, ಎಷ್ಟು ಊರುಗಳು ಎಷ್ಟು ಮನೆಗಳು ಬೀಳುವಂತಲಿದೆ, ಬಿದ್ದರೆ ಯಾರು ಜವಾಬ್ದಾರಿ ಅವ್ರ ಜೀವಕ್ಕೆ, ಅದು ಕೇಳಬಹುದಾಗಿತ್ತು. ಆದ್ರೆ ತಾವು ಹತ್ತುವರೆಗೆ ಬರ್ತೀರಿ, ಆ, ಏನನ್ನು ಕೂಡ ತಾವು ಮಾತಾಡೋದಿಲ್ಲ. ಎಲ್ಲ ಬಂದಿದ್ದಾರೆ, ಇಪ್ಪತ್ತೊಂಬತ್ತು ಇಲಾಖೆ ಬಂದಿದ್ದಾರೆ ಅಂತ ಕೇಳ್ತೀರಿ. ಅವರು ಎಲ್ಲರೂ ಬಂದಿಲ್ಲ ಅಂದ ತಕ್ಷಣ ಹದಿನೈದು ದಿವಸ ಮುಂಚೆ ನಾವು ನೋಟಿಸ್ ಕೊಡ್ತೀವಲ್ಲ, ಓಡ್ ಹೋಗ್ತೀರಿ. ಇದು ಆಡಳಿತ ಮಾಡುವಂತ ಪರ್ಯಾಯ ಇದು. ತಾವು ಕಬಡ್ಡಿ ಮ್ಯಾಚಿಗೆ ಹೋಗಿ ಎರಡು ತಾಸು ಕೂತ್ಕೋತೀರಿ, ಅಲ್ಲಿ ನಿಮ್ಗೆ ಸ್ವಾಗತ ಮಾಡ್ತಾರೆ, ಕಬಡ್ಡಿ ಮ್ಯಾಚಲ್ಲಿ ಸನ್ಮಾನ ಮಾಡ್ತಾರೆ, ಅಲ್ಲಿ ಇರೋ ಬರೋರಿಗೆ ಸನ್ಮಾನ ಮಾಡ್ತೀರಿ, ತಾವು ಅಲ್ಲಿ ಹೋಗಿ ಅಂಕಣ ಉದ್ಘಾಟನೆ ಮಾಡ್ತೀರಿ, ಎರಡು ತಾಸು ಕೂತ್ಕೋತೀರಿ, ನಾಟಕ ಕಾರ್ಯಕ್ರಮಕ್ಕೆ ಹೋಗ್ತೀರಿ, ಅಲ್ಲಿ ಗಂಟೆಗಟ್ಟಲೆ ಭಾಷಣ ಮಾಡ್ತೀರಿ. ಯಾಕೆಂದ್ರೆ ತಮ್ಮ ಉದ್ದೇಶ ಏನು ಅಂತಂದ್ರೆ ಅವರೆಲ್ಲ ತಮ್ಮ ಓಟ್ ಹಾಕ್ತಾರೆ. ಈ ಕೆ ಡಿ ಪಿ ಸಭೆ ಅಧಿಕಾರಿಗಳು ನಿಮ್ಗೆ ಏನು ಓಟ್ ಹಾಕ್ತಾರಾ? ಕೆ ಡಿ ಪಿ ಸಭೆಗೆ ಹೋದ್ರೆ ಏನು ಓಟ್ ಬರ್ತದೆ? ಓಟ್ ಬರುವಂಥದ್ದು ಕಬಡ್ಡಿ ಮ್ಯಾಚಲ್ಲಿ, ಓಟ್ ಬರುವಂಥದ್ದು ನಾಟಕದಲ್ಲಿ. ಇದು ನಿಮ್ಮ ಧೋರಣೆ ಆಗಿದೆ. ದಯವಿಟ್ಟು ಶಾಸಕರೇ ತಾವು ಬದಲಾಯಿಸ್ಕೋಬೇಕು. ತಾವು ಇನ್ನೂ ಕೂಡ ಜನ ಮಾತಾಡ್ತಾ ಇದ್ದಾರೆ, ಈ ಶಾಸಕರಿಗೆ ಕಬಡ್ಡಿ ಮ್ಯಾಚಿಗೂ ಕೆ ಡಿ ಪಿ ಸಭೆಗೂ ಇರುವಂತ ವ್ಯತ್ಯಾಸ ಗೊತ್ತಿಲ್ಲ ಅಂತ ಹೇಳಿ ಜನ ನಗ್ತಾ ಇದ್ದಾರೆ. ತಾವು ದಯಮಾಡಿ ದೇಶಪಾಂಡೆ ಅವರು ಕಲ್ತ್ಕೋಬೇಕು. ನಾವು ಇತ್ತೀಚೆಗೆ ಮಾತಾಡ್ತಾ ಇದ್ದಾಗ ನಮ್ಗೆ ವಿಷಯ ಗೊತ್ತಾಯ್ತು, ದೇಶಪಾಂಡೆ ಸಾಹೇಬರು ರಾತ್ರಿ ಎರಡು ಗಂಟೆ ತನಕ ಕೆ ಡಿ ಪಿ ಸಭೆ ಮಾಡಿದಂಥ ಉದಾಹರಣೆ ಇದೆ. ಎರಡು ಗಂಟೆ ತನಕ ಪ್ರತಿ ಇಲಾಖೆ ಅಧಿಕಾರಿಯನ್ನು ಕರೆಸಿ ಕೂತ್ಕೊಂಡು ಅದಕ್ಕೆ ಸೊಲ್ಯೂಷನ್ ಅಲ್ಲೇ ಕೊಡ್ತಾ ಇದ್ರು ಅಂತ ಕೇಳಿದ್ದೇವೆ. ಆಡಳಿತ ಮಾಡೋದು ಕಲ್ತ್ಕೊಳ್ಬೇಕು. ತಾವು ಈಗ ಎಂ ಎಲ್ ಎ ಆಗಿ ನಿನ್ನೆ ಮೊನ್ನೆ ಅಲ್ಲ, ಏನೋ ಒಂದು ಹದಿನೈದು ದಿವಸ ಆಯ್ತು, ಒಂದು ತಿಂಗಳಾಯ್ತು, ಎರಡು ತಿಂಗಳ, ಮೂರು ತಿಂಗಳ ಒಪ್ಕೋಬಹುದು. ಸ್ವಾಮಿ, ಎರಡು ವರ್ಷ ಆಯ್ತು ತಾವು ಎಂ ಎಲ್ ಎ ಆಗಿ, ಇನ್ನೂ ತಾವು ಟ್ರ್ಯಾಕಿಗೆ ಬಂದಿಲ್ಲ. ಇನ್ನು ಯಾವ ಟ್ರ್ಯಾಕಿಗೆ ಬರ್ತೀರಿ ಹೇಳಿ? ಯಾವ ಟ್ರ್ಯಾಕಿಗೆ ಬರ್ತೀರಿ? ಇದು ಕೂಡ ತುಂಬಾ ಸಿರ್ಸಿ ಜನರ ದೌರ್ಭಾಗ್ಯದ ವಿಷಯ ಆಗಿದೆ. ನಾ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ತಾವು ಕೂಡ ತಾವು ಎಲ್ಲ ಕಾರ್ಯಕ್ರಮಕ್ಕೆ ಹೋಗುವಂಥದ್ದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಸಭೆಗಳನ್ನು ಮಾಡಬೇಕು. ಹತ್ತು ನಿಮಿಷ ತಮ್ಮ ಕೂತ್ಕೊಳ್ಳಿಕ್ಕೆ ಅಲ್ಲಿ ಕೆ ಡಿ ಪಿ ಸಭೆಯಲ್ಲಿ ತಮಗೆ ಟೈಮ್ ಇಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ಜನಕ್ಕೆ ಬಹಳ ನೋವಾಗಿದೆ. ಆದ್ರಿಂದ ಸನ್ಮಾನ್ಯ ಶಾಸಕರು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಈಗಾದ್ರೂ ಕೂಡ ನಾನು ಹೇಳಿದ್ದಕ್ಕೆ ತಮಗೇನಾದ್ರು ಬೇಜಾರಾದ್ರೆ ದಯವಿಟ್ಟು ಕ್ಷಮಿಸಬೇಕು. ನಾನು ನಿಮ್ಮ ಸಿಟ್ ನಿಮ್ಮ ಸಿಟ್ಟಿಂದ ಹೇಳಿದಲ್ಲ, ಜನರ ನೋವಿನಿಂದ ಹೇಳಿದಂಥ ಮಾತಿದು. ದಯವಿಟ್ಟು ಕ್ಷಮಿಸಿ, ನನ್ನನ್ನ ಅರ್ಥ ಮಾಡ್ಕೊಳ್ಳಿ. ಸಂಬಂಧಪಟ್ಟಂತ ಇಲಾಖೆ ತಹಸೀಲ್ದಾರನ್ನ ನೇಮಕ ಮಾಡುವಂಥದ್ದು ನಿಮ್ಮ ಕರ್ತವ್ಯ. ಅದು ಸಂಬಂಧಪಟ್ಟಂತ ಇದ ಅಧಿಕಾರಿಗಳಲ್ಲಿ ಮಾತಾಡಿ, ತಾವು ಕೃಷ್ಣ ಬೈರೇಗೌಡರು ಮಾತಾಡಿ, ನಾವು ಸಂಪೂರ್ಣ ಪೂರ್ಣ ಪ್ರಮಾಣದ ತಹಸೀಲ್ದಾರನ್ನ ಕೊಡಬೇಕು ಅಂತ ಕೇಳಿ, ಯಾಕೆ ಕೊಡೋದಿಲ್ಲ? ಹಾಗೆ ಎ ಸಿ ಅವರು ಯಾಕೆ ನೀವು ಇನ್ಚಾರ್ಜ್ ಕೊಟ್ಟು ಬೇರೆ ಕಡೆ ಕಳಿಸ್ತೀರಿ? ಇಲ್ಲಿ ನೋಡಿ ಯಾರಿದ್ದಾರೆ ಆಫೀಸಲ್ಲಿ, ಬನ್ನಿ ನಮ್ಮ ಜೊತೆ ಬನ್ನಿ, ತಹಸೀಲ್ದಾರ್ ಆಫೀಸ್ ಹೋಗಿ ಯಾರು ಎಷ್ಟು ಕೆಲಸಗಳು ಬಾಕಿ ಇದೆ ಅಂತ ಕೇಳಿ, ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಕೇಳಿ. ಈ ರೀತಿ ಎಲ್ಲ ಆಫೀಸ್ಗಳಿಗೆ ಹೋಗಿ ತಾವು ಚೆಕ್ ಮಾಡಬೇಕು. ಅದು ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಆ ಶಾಲೆಗೆ ಹೋಗು, ಆ ಕಬಡ್ಡಿ ಮ್ಯಾಚ್ ಹೋಗು, ಈ ನಾಟಕಕ್ಕೆ ಹೋಗು, ಅಲ್ಲಿ ಹೋಗು, ಊರು ತುಂಬ ತಿರುಗ್ತಾ ಇದ್ರೆ ತಾವೇನು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ ಅಂತ ಕೇಳಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಸಿರ್ಸಿಗೆ ಖಾಯಂ ಒಬ್ಬ ತಹಸೀಲ್ದಾರ್ ಬೇಕು, ಒಬ್ಬ ಪರಿಪೂರ್ಣವಾದಂಥ ಎ ಸಿ ಬೇಕು, ನಗರ ಪಾಲಿಕೆಗೆ ಪ್ರಭಾರಿ ಬೇಡ, ಖಾಯಂ ಪೌರಾಯುಕ್ತರು ಬೇಕು ಅಂತ ಹೇಳಿ ಮನವಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಸಿರ್ಸಿಯ ಜನರ ದೌರ್ಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈ ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಬರ್ತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಷ್ಟೊಂದು ನೂರಾರು ಫೈಲ್ಗಳು ಟೇಬಲ್ ಮೇಲೆ ಬಿದ್ದಿದೆ. ಹಾಗೆ ಅದು ಒಂದು ವಿಭಾಗ ಆದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು, ತಹಸೀಲ್ದಾರ್ ಅಂತಂದ್ರೆ ಅವ್ರು ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಇಡೀ ತಾಲೂಕಿಗೆ ಅವರು ದಂಡಾಧಿಕಾರಿಗಳು. ಎಲ್ಲ ಇಲಾಖೆಯು ಕೂಡ ತಹಸೀಲ್ದಾರ್ ಅವರ ಅಂಡರ್ ಬರುತ್ತೆ. ಈಗ ನೀವು ಪ್ರಭಾರಿ ಅಂತ ಕೊಟ್ಟಾಗ ಅವ್ರು ಯಾವತ್ತು ಬರ್ತಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಶ್ರೀಧರ ಮಂದಲಮನಿಯವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಸಂಪೂರ್ಣವಾಗಿ ಆಡಳಿತ ಯಂತ್ರ ಸಂಪೂರ್ಣ ವಿಫಲ ಆಗೋಗಿದೆ. ಇದನ್ನ ಪರಿಹಾರ ಮಾಡಬೇಕು ಎಂಬಂತಹ ಜ್ಞಾನ ಯಾರಿಗೂ ಇಲ್ವಾ? ಹಾಗೆ ಎಷ್ಟೊಂದು ಫೈಲ್ಗಳು ಅದು ಸಾಲದು ಅಂತ ಹೇಳಿ ನೀವು ನಮ್ಮ ಎ ಸಿ ಅವರಿಗೆ ತಗೊಂಡೋಗಿ ಭಟ್ಕಳಕ್ಕೆ ಹಾಕಿದ್ದೀರಿ. ಮೂರು ದಿವಸ ಅಲ್ಲಿ ಇರ್ತಾರೆ, ಮೂರು ದಿವಸ ಇಲ್ಲಿ ಇರ್ತಾರೆ, ಮಧ್ಯ ಮಧ್ಯದಲ್ಲಿ ಮೀಟಿಂಗ್ ಕರೀತೀರಿ ಕಾರವಾರಕ್ಕೆ. ಇವತ್ತು ಕಾರವಾರಕ್ಕೆ ಹೋಗಿದ್ದಾರಂತೆ ಅವರು. ಅವ್ರಿಗೆ ಹತ್ತು ಕೈ ಇದೆಯಾ? ನೀವು ಅವ್ರಿಗೆ ಹೆಲಿಕಾಪ್ಟರ್ ಮಾಡಿಸ್ಕೊಡ್ತೀರಾ? ಯಾಕೆ ಈ ರೀತಿ ಮಾಡ್ತೀರಾ? ಸರ್ಕಾರ ನಡೆಸೋರು ಒಂದು ಅಧಿಕೃತ ಒಂದು ಆಫೀಸರ್ ಒಂದೇ ಕಡೆ ಇಡುವಂತ ಯೋಗ್ಯತೆ ಇದೆಯಾ ಇಲ್ವಾ? ನಿಮ್ಮ ಹತ್ರ ನಾನು ಸರ್ಕಾರ ಕೇಳಿಕ್ ಬಯಸ್ತೇನೆ, ನಿಮ್ಮ ಹತ್ರ ಈ ಒಂದು ಸಿರ್ಸಿ ತಾಲೂಕಿಗೆ ಒಂದು ಇಲಾಖೆಗೆ ಒಂದು ತಹಸೀಲ್ದಾರನ್ನ, ಒಂದು ಎ ಸಿಯನ್ನ, ಒಂದು ಪೌರಾಯುಕ್ತರನ್ನ ಈ ರೀತಿ ನೀವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಈ ಇರ್ಲಿಕ್ಕೆ ನಾಲ್ಕು. ಹಾಗೆ ಇಂಥ ಒಂದು ಸಂದರ್ಭದಲ್ಲಿ ಜನ ಬಹಳ ಕಷ್ಟ ಪಡ್ತಾ ಇದ್ದಾರೆ. ತಹಸೀಲ್ದಾರ್ ಅವರ ನೇಮಕ ಮೊದಲಾಗಬೇಕು. ಅದು ಈಗ ಬರ್ತಾ ಇರುವಂತದ್ದು ಇನ್ನೊಂದು ವಾರಕ್ಕೆ ಮಳೆಗಾಲ ಬರ್ತಾ ಇದೆ. ಈಗಾಗಲೇ ಸಿರ್ಸಿಯಲ್ಲಿ ಹಲವಾರು ಊರುಗಳು, ಮನೆಗಳು ಕುಸಿಯುವ ಹಂತದಲ್ಲಿದೆ.